kempegowda ರ ಆಳ್ವಿಕೆಯ ಕಾಲದಲ್ಲಿ ಸುಪ್ರಸಿದ್ಧಗೊಂಡ ಹಲವಾರು ಕೋಟೆ ಕೊತ್ತಲುಗಳು, ಗುಡಿ ಗೋಪುರಗಳು ಇತಿಹಾಸವನ್ನ ಪ್ರಸ್ತುತ ಪೀಳಿಗೆಯ ಮುಂದೆ ಪರಿಚಯಿಸುತ್ತಿರುವ ಅಭಿನವ ಕೆಂಪೇಗೌಡ ವಾಹಿನಿಯ ಮುಂದುವರಿದ ಭಾಗವಾಗಿ tumkur ಜಿಲ್ಲೆ kunigal ತಾಲೂಕಿನ ಹುತ್ತರಿ ದುರ್ಗಾ ಕೋಟೆಯ ಪರಿಚಯ ಭರದಿಂದ ಸಾಗುತ್ತಿದ್ದು, ಹಚ್ಚ ಹಸರಿನ ವನದಿಂದ ಕೂಡಿರುವ ಹುತ್ತರಿ ದುರ್ಗಾ ಬೆಟ್ಟದ ತುತ್ತ ತುದಿಯ ಎಂಟನೇ ಕೋಟೆಯನ್ನ ನೋಡುವುದೇ ಒಂದು ವೈಭೋಗವಾಗಿದೆ. ಈ ಬೆಟ್ಟದ ತುತ್ತ ತುದಿಯಲ್ಲಿ ವಿರಾಜಮಾನವಾಗಿ ನೆಲೆಸಿರುವ ಶಂಕರಲಿಂಗೇಶ್ವರ ದೇವಾಲಯವು ಕೆಂಪೇಗೌಡರ ಕಾಲದಲ್ಲಿ ಅಭೂತಪೂರ್ವವಾಗಿ ಅಭಿವೃದ್ಧಿಗೊಂಡು ನೂರಾರು ವರ್ಷಗಳ ಇತಿಹಾಸ ಹಾಗೂ ಮಹತ್ವವನ್ನ ಪಡೆದುಕೊಂಡಿದೆ. ಅಲ್ಲದೆ ಹುತ್ತರಿ ದುರ್ಗಾ ಬೆಟ್ಟದ ಉತ್ತರ ದಿಕ್ಕಿನ ತುತ್ತ ತುದಿಯಿಂದ ಸುಮಾರು ನಾನೂರು ಅಡಿ ಆಳದ ಅಪಾಯಕಾರಿ ಸ್ಥಳವನ್ನ ಹುತ್ತರಿ ದುರ್ಗಾ ಡ್ರಾಪ್ ಎಂದು ಕೂಡ ಕರೆಯಲಾಗುತ್ತದೆ. nadaprabhu kempegowda ರ ಆಳ್ವಿಕೆಯ ಕಾಲದಲ್ಲಿ ಮರಣದಂಡನೆಯಂತಹ ಶಿಕ್ಷೆಗೆ ಗುರಿಯಾದವರನ್ನ ಇದೇ ಉತ್ತರ ದಿಕ್ಕಿನ ಹುತ್ತರಿ ಡ್ರಾಪ್ ಪಾತಾಳಕ್ಕೆ ತಳ್ಳುವ ಮೂಲಕ ಶಿಕ್ಷೆಯನ್ನ ವಿಧಿಸುತ್ತಿದ್ದರು ಎಂಬ ಇತಿಹಾಸವೂ ಇದೆ. ಹುತ್ತರಿ ದುರ್ಗಾ ಬೆಟ್ಟದ ತುತ್ತ ತುದಿಯ ಉತ್ತರ ಭಾಗಕ್ಕೆ ಇರುವ ಹುತ್ತರಿ ಡ್ರಾಪ್ ವೀಕ್ಷಣೆಯ ನಂತರ ದಕ್ಷಿಣ ಭಾಗಕ್ಕೆ ಸಾಗಿದರೆ ಶ್ರೀ ಶ್ರೀ ಶಂಕರಲಿಂಗೇಶ್ವರ ದೇವಾಲಯವನ್ನ ಕಾಣಬಹುದು.
ಹುತ್ತರಿ ದುರ್ಗದ ತುತ್ತ ತುದಿಯ ಎಂಟನೇ ಕೋಟೆಯ ಮೇಲೆ ನೆಲೆಸಿರುವ ಶ್ರೀ ಶಂಕರಲಿಂಗೇಶ್ವರ ದೇವಾಲಯ nadaprabhu ಕೆಂಪೇಗೌಡರ ಆರಾಧ್ಯ ದೈವನಾಗಿದ್ದು, ಅಂದಿನಿಂದ ಇಂದಿನವರೆಗೂ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಹಾಗೂ ಬೇಡಿಕೆಗಳನ್ನ ಈಡೇರಿಸುವ ಪುಣ್ಯ ಕ್ಷೇತ್ರವಾಗಿ ಶ್ರೀ ಶಂಕರಲಿಂಗೇಶ್ವರ ಸ್ವಾಮಿ ಕ್ಷೇತ್ರವಾಗಿಯೇ ಪ್ರಖ್ಯಾತಿಯನ್ನ ಕೂಡ ಪಡೆದಿದೆ. ಶ್ರೀ ಶಂಕರಲಿಂಗೇಶ್ವರ ದೇವಾಲಯದ ಗರ್ಭಗುಡಿಯಲ್ಲಿ ಸುಂದರ ಶಿವಲಿಂಗುವಿನ ದರ್ಶನವನ್ನ ಹಾಗೂ ಬಲಭಾಗದಲ್ಲಿ ಪಾರ್ವತಿ ಅಮ್ಮನವರ ದರ್ಶನವನ್ನ ಮಾಡುವುದೇ ಇಲ್ಲಿನ ವಿಶೇಷವಾಗಿದೆ.
ಹುತ್ತರಿ ದುರ್ಗದ ಏಳು ಸುತ್ತಿನ ಕೋಟೆಯ ಮೇಲ್ಭಾಗದಲ್ಲಿರುವಂಥ ಶಂಕರಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ನಾವು ಕೂತಿದ್ದೀವಿ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ಗುಡಿಯಲ್ಲಿ, ಈಶ್ವರನ ಗುಡಿಯಲ್ಲಿ ಜಗನ್ಮಾತೆ ಪಾರ್ವತೀ ದೇವಿ ಆಯುಧದ ಜೊತೆಯಲ್ಲಿ ನಿಂತಿರುವಂತ ವಿಶೇಷವಾದಂತಹ ಮೂರ್ತಿ ಅಮ್ಮನವರದು ಈ ಗುಡಿಯ ಒಳಗಡೆ ಇದೆ. ಇದು ಒಂದು ರೀತಿ ವಿಶೇಷತೆ ಅಂದ್ರೂ ಸಹ ಇದಕ್ಕಿಂತ ವಿಭಿನ್ನವಾದ ವಿಶೇಷತೆ ಮತ್ತೊಂದಿದೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಅರವತ್ತು ಅಡಿಗೆ ಒಂದು ಕಲ್ಲಿನ ತೊಟ್ಟಿ ಇದೆ. ಆ ಕಲ್ಲಿನ ತೊಟ್ಟಿ ನೀರು ಬಹಳ ಸಂಗ್ರಹಿಸ್ತದೆ. ಆ ಸಂಗ್ರಹಿಸುವಂಥ ನೀರು ಈ ಬಂಡೆಯ ಒಳಭಾಗದಲ್ಲಿ ಬಂದು ದೇವರ ಸನ್ನಿಧಿಯಲ್ಲೂ ಸಹ ನೀರಿನ ಮೇಲೆ ಈ ಲಿಂಗ ಪ್ರತಿಷ್ಠಾಪನೆ ಆಗಿದೆ. ಇದಕ್ಕೆ ಪ್ರತಿಷ್ಠಾಪನೆಗೆ ನೋಡಿ, ಈ ಭಾಗದಲ್ಲಿ ಎಡಭಾಗದಲ್ಲಿ ಹಗ್ಗವನ್ನು ಬಿಟ್ಟು ಬಿಂದಿಗೆಯಲ್ಲಿ ನೀರನ್ನು ಸೇದಿ ಭಗವಂತನಿಗೆ ಗಂಗೆಯನ್ನು ಸಮರ್ಪಿಸುವಂತ ಒಂದು ಪವಿತ್ರವಾದ ದೇವಸ್ಥಾನ ಇದು. ಎಲ್ರಿಗೂ ಗೊತ್ತಿಲ್ಲ ಬಂಧುಗಳೇ, ಕೆಂಪೇಗೌಡರು ಕಟ್ಟಿರುವಂಥ ಕೋಟೆಗಳಲ್ಲಿ ದೇವಸ್ಥಾನಗಳಲ್ಲಿ ಬಹಳ ಮಹಿಮೆ ಇದೆ. ಆ ಹೇಳಲಿಕ್ಕೆ ಒಂದು ಹರ್ಷ ಆಗ್ತದೆ. ಈ ತುತ್ತ ತುದಿಯಲ್ಲಿ ಭಗವಂತನ ಬ ನೀರಿನ ಬಂಡೆ ಮೇಲೆ ಈ ಪ್ರತಿಷ್ಠಾಪನೆ ಆಗಿದೆಯಲ್ಲ, ಸಾಧ್ಯನೇ ಇಲ್ಲ ಅಂದ್ರೂ ಸಹ ಇದು ಸತ್ಯ ಘಟನೆ, ಇದು ಸತ್ಯ. ಹಾಗಾಗಿ ನೋಡಿ, ಇಲ್ಲೇ ಬಾವಿಯಲ್ಲಿ ನೀರು ತೆಗೆದು ಶಿವನಿಗೆ ಸಮರ್ಪಣೆ ಮಾಡ್ತಂತೆ. ಇಲ್ಲಿ ಒಂದು ನಂದೀಶ್ವರ ಇದ್ದಾರೆ. ಈ ನಂದೀಶ್ವರನ ಮುಂಭಾಗದಲ್ಲೂ ಒಂದು ನಂದೀಶ್ವರ ಇದ್ದಾರೆ. ಆ ನಂದೀಶ್ವರನ ದೇವಸ್ಥಾನವನ್ನ ಈ ಒಂದು ದುಷ್ಟಕೂಟ ನಿಧಿ ಇದೆ ಅನ್ನುವಂಥ ವಿಚಾರದಲ್ಲಿ ಆ ದೇವರನ್ನ ಬದಿ ಒತ್ತಿ ಅಲ್ಲೆಲ್ಲ ಹಗೆದು ಮಂಟಪವನ್ನು ಹಾಳು ಮಾಡಿ ಹಾಳು ಮಂಟಪವನ್ನು ಮಾಡಿದರೆ. ಇಂಥ ಅಯೋಗ್ಯರಿಂದ ಎಷ್ಟೋ ದೇವಸ್ಥಾನಗಳು ಹಾಳಾಗಿದೆ. ದೇವಸ್ಥಾನ ಹಾಳು ಹೆಂಗೆ ಮಾಡಿದಾರೋ ಅವ್ರ ಮನೆಯೂ ಹಾಗೆ ಹಾಳಾಗೋಗಿದೆ. ಅದು ಎರಡನೇ ವಿಷಯ. ಆದ್ರೂ ಇಷ್ಟೆಲ್ಲ ಗೊತ್ತಿದ್ದು ಭಗವಂತನ ಶಕ್ತಿ ಇದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಗೊತ್ತಿದ್ರು ಸಹ ಒಬ್ಬ ಪ್ರತಿ ಬಾರಿ ಒಬ್ಬಲ್ಲ ಒಬ್ಬ ತಪ್ಪು ಮಾಡಿ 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 ಪಾಪಕ್ಕೆ ಗುರಿಯಾಗುವಂಥ ಲಕ್ಷಣಗಳನ್ನು ನಾವು ಒಂದೊಂದು ಬೆಟ್ಟ, ದೊಡ್ಡ ಗುಡಿ, ಬಂಡೆಗಳನ್ನು ಹತ್ತಿದಾಗ ಗೋಚರಿಸ್ತದೆ. ಬಂಧುಗಳೇ, ಇದು ಭಗವಂತನ ಕೃಪೆ ಸದಾ ಇರಲಿ. ಇದು ಶಂಕರಲಿಂಗೇಶ್ವರ ಲಿಂಗಸ್ವಾಮಿಯ ಅನುಗ್ರಹ ನಮ್ಮೆಲ್ಲರಿಗೂ ಸಿಗಲಿ, ನಂದೀಶ್ವರ ಅನುಗ್ರಹ ಸಿಗಲಿ.
ಶ್ರೀ ಶಂಕರಲಿಂಗೇಶ್ವರ ಸ್ವಾಮಿಯ ದೇವಾಲಯದ ಎಡಭಾಗದಲ್ಲಿರುವ ಸುಂದರ ಕಲ್ಲು ಕಂಬಗಳಿಂದ ನಿರ್ಮಾಣಗೊಂಡಿರುವ ಈ ಸುಂದರ ಮಂಟಪವು ಸೂಕ್ತ ನಿರ್ವಹಣೆ ಇಲ್ಲದೆ ಇರುವುದು ವಿಪರ್ಯಾಸವಾಗಿದೆ. ವರ್ಷಕ್ಕೊಮ್ಮೆ ಅನ್ನದಾಸೋಹ ಹಾಗೂ ಸ್ವಾಮಿಯ ನೈವೇದ್ಯಕ್ಕೆ ಅಥವಾ ಪ್ರಸಾದಕ್ಕೆ ಈ ಸ್ಥಳವನ್ನೇ ಉಪಯೋಗಿಸುತ್ತಿದ್ದು, ವರ್ಷಕ್ಕೊಮ್ಮೆ ಸುತ್ತಮುತ್ತಲಿನ ಭಕ್ತರು ಈ ಸ್ಥಳದಲ್ಲಿ ಬಂದು ಅಡುಗೆ ಮಾಡಿ ಪ್ರಸಾದ ವಿನಿಯೋಗ ಮಾಡುವುದರಿಂದ ಶ್ರೀ ಶಂಕರಲಿಂಗೇಶ್ವರನ ಕೃಪೆಗೆ ಪಾತ್ರರಾಗಿ ಶ್ರೀ ಶಂಕರಲಿಂಗೇಶ್ವರ ಸ್ವಾಮಿಯ ಅನುಗ್ರಹದಿಂದ ಕಾಲಕಾಲಕ್ಕೆ ಮಳೆ ಬರುತ್ತದೆ ಎಂಬ ನಂಬಿಕೆಯೂ ಇದೆ.
ವರ್ಷಕ್ಕೊಂದ್ಸಲಿ ಹಾಲ್ವಾಗಲ್ದಿಂದ ಇದು ಚಕ್ರಬಾವಿಯಿಂದ ಬೆಟ್ಟಹಳ್ಳಿ ಆಗಿರ್ಬೋದು, ಸಂತೆಪೇಟೆ ಆಗಿರ್ಬೋದು, ವರ್ಷಕ್ಕೊಂದು ಸರಿ ಶಂಕರಪಾಳ್ಯ, ಭೀಂಪುರ, ಹುತ್ರಿ ಪ್ರತಿ ಒಂದು ಇಪ್ಪತ್ತೈದು ಹಳ್ಳಿಯವ್ರು ಬಂದು ವರ್ಷಕ್ಕೊಂದ್ಸಲಿ ಪುರ ಮಾಡಿಬಿಟ್ಟು ಸ್ವಾಮಿ ಪೂಜೆ ಮಾಡಿಕೊಂಡು ಹೋಗ್ತಾಯಿದ್ದೀವಿ.
ಶ್ರೀ ಶಂಕರಲಿಂಗೇಶ್ವರ ದೇವಾಲಯದ ಸಮೀಪವಿರುವ ಅಳಿವಿನ ಅಂಚಿನ ಈ ಕಟ್ಟಡವು nadaprabhu ಕೆಂಪೇಗೌಡರ ಕಾಲದಲ್ಲಿ ಮದ್ದು ಗುಂಡುಗಳನ್ನು ಶೇಖರಿಸುತ್ತಿದ್ದ ಕಟ್ಟಡವೆಂಬುದಕ್ಕೆ ಸಾಕಷ್ಟು ಪುರಾವೆಗಳೂ ಇವೆ.
ಈ ಶಣೆ ನೀರು ಸದಾಕಾಲ ತುಂಬಿರ್ತದೆ. ಇದು ಹೋಗ್ತಾ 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 ಈ ತರ ತಿರುಗ್ತದೆ. ಅಂದ್ರೆ ಬಂಡೆ ಒಳಗಡೆ ಎಡಭಾಗಕ್ಕೆ ತಿರುಗ್ತದೆ. ಆ ಎಡಭಾಗದಲ್ಲಿ ಏನು ಶಂಕರಲಿಂಗೇಶ್ವರ ಸ್ವಾಮಿ ಮೂರ್ತಿ ಇದೆ, ಆ ಗುಡಿಯ ಒಳಗಡೆನೆ ನೀರನ್ನ ಸೇದಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ರು. ಈ ನೀರು ಯಾವತ್ತೂ ಬತ್ತಿಲ್ಲ. ಆ ಭಗವಂತನ ಕೃಪೆಯಿಂದ ಸದಾಕಾಲ ಇದು ತುಂಬಿರ್ತದೆ. ಅತಿ ಮಳೆಯಾಗಿ ಬಂದ್ರೆ ಇದು ಹೊರ ಹೊಮ್ಮುತ್ತದೆ ಹೊರತು ಇದು ಯಾವತ್ತೂ ಬರದಾಗಿಲ್ಲ. ಹಾಗಾಗಿ ಇದು ಈ ಈ ಒಂದು ಶಣೆ ಇದು ಪಾರ್ವತಿ ಪರಮೇಶ್ವರರ ಅನುಗ್ರಹದಲ್ಲಿ ಸದಾಕಾಲ ಗಂಗೆ ಈ ಬೆಟ್ಟದ ಮೇಲೆ ತೇಲ್ತಾ ಇರ್ತದೆ. ಬಂದಂಥವರು ಅಲ್ಲಿ ನೀರನ್ನ ಸ್ವೀಕಾರವನ್ನು ಮಾಡ್ತಾರೆ, ತೀರ್ಥದ ಪ್ರಸಾದ ಹಾಗೆ. ನೋಡಿ, ಅಲ್ಲಿಂದ ಮುಂದೆ ಬಂದರೆ ನೋಡಿ, ಇಲ್ಲಿ ಗರುಡಗಂಬ ಇತ್ತು. ಈ ಗರುಡಗಂಬವನ್ನ ಇತಿಹಾಸಗೆ ಇದನ್ನೆಲ್ಲ ಕೆಡವಿ ತುಂಡು ಮಾಡಿ ಶೇಖರಣೆ ಏನು ಸಿಗ್ತೋ ಇಲ್ಲ ಗೊತ್ತಿಲ್ಲ, ಎಲ್ಲವನ್ನ ಹಾಳು ಮಾಡಿದ್ದಾರೆ. ನೋಡಿ, ಕಂಬಗಳು ಹಾಳಾಗಿ ನೋಡಿ ಹೀಗೆ ಇವತ್ತು ಈ ತರ ಬಿದ್ದಿದೆ. ಇದೆಲ್ಲ ದುರ್ದೈವ ಅಂದ್ರೂ ತಪ್ಪಾಗ್ಲಾರ್ದು. ಶಂಕರಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರತಿ ವರ್ಷ ಬಂದು ಇಲ್ಲಿ ಅನ್ನದಾಸೋಹ ಮಾಡಿ ಎಲ್ರಿಗೂ ಊಟವನ್ನು ಬಡಿಸಿ ಭಗವಂತನ ಪೂಜೆ ಆದ ನಂತರ ಒಂದು ಹತ್ತು ಹನಿ ಮಳೆ ಆದರೂ ಬಂದೇ ಬರುತ್ತದೆ ಅನ್ನುವಂಥ ನಂಬಿಕೆಯಲ್ಲಿ ಇವತ್ತು ಆ ದೇವರನ್ನ ಸದಾಕಾಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂತ ಈ ಹಳ್ಳಿನ ಹಳ್ಳಿಗಾಡಿನ ಜನರಿಗೆ, ರೈತರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆಂದರೆ ಇಂಥ ಪುಣ್ಯಕ್ಷೇತ್ರಗಳನ್ನು ಯಾರು ಹಾಳು ಮಾಡಿದ್ರು ಬಿಟ್ಟಿದ್ರು ಅದನ್ನು ಉಳಿಸ್ಬೇಕು ಅಂತ ಹೇಳಿ ನಿರಂತರವಾಗಿ ನಮ್ಮ ಸನಾತನ ಧರ್ಮದ ವಿಚಾರವಾಗಿ ಹೋರಾಟವನ್ನು ಮಾಡುವಂಥ ಎಲ್ರಿಗೂ ಇವತ್ತು ಸಂತೆಪೇಟೆ ಇರ್ಬೋದು, ಮತ್ತು ಬೆ ಬೆಟ್ಟಳ್ಳಿ ಇರ್ಬೋದು, ಎಳಚವಾಡಿ, ಈ ಎಲ್ಲ ಈ ಸುತ್ತ ಇರುವಂಥ ಜಾಗದ ಜೊತೆಯಲ್ಲಿ ಬೆಟ್ಟಳ್ಳಿ ಮಠದ ಸ್ವಾಮೀಜಿಗಳು ಬಹಳ ಆಸಕ್ತಿಯನ್ನು ಈ ಬೆಟ್ಟಕ್ಕೆ, ಈ ದೇವರಿಗೆ ಹರಕೆಯನ್ನು ಸಲ್ಲಿಸ್ತಾರೆ. ಇದು ಒಂದು ವಿಶೇಷತೆ. ಇಲ್ಲಿಂದ ನೋಡಿದ್ರೆ ಸುತ್ತ ಬೆಟ್ಟಗಳು, ಕೆರೆಗಳು ಎಲ್ಲವೂ ಪ್ರಕೃತಿಯ ಮಡಿಲು. ಇಲ್ಲಿಂದ ನೋಡಿದ್ರೆ ನೋಡಿ ನಮಗೆ ಹುಲಿದುರ್ಗದ ಬೆಟ್ಟ ಕಾಣ್ತದೆ, ಸಾವನದುರ್ಗದ ಬೆಟ್ಟ ಕಾಣ್ತದೆ, ಮತ್ತು ನಾವು ಉತ್ತರ ದುರ್ಗದ ಮೇಲೆ ನಿಂತಿದ್ದೀವಿ, Magadi ಕಾಣ್ತದೆ, ಹಾಂ ಶಿವಗಂಗೆ ಕಾಣ್ತದೆ ನೋಡಿ ಇದೆಲ್ಲ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈ ಗಂಗೆಗೂ ಶಿವಗಂಗೆಗೂ ನೀರಿನ ನಂಟಿದೆ ಅಂತ ಹಿರೀಕರು ಹೇಳ್ತಾರೆ. ಇದು ಹೇಗೆ ಅದು ಹೋಗ್ತದೆ ಬರ್ತದೆ ಅಂತ ಭಗವಂತನಿಗೆ ಗೊತ್ತು. ಆದರೆ ನಾನು ಮಗುವಾಗಿದ್ದಾಗಲೂ ಕೇಳಿದ್ದೀನಿ, ಪೂರ್ವಿಕರಿದ್ದರೂ ಕೇಳಿದ್ದೀನಿ, ಇಲ್ಲಿನ ನೀರು ಶಿವಗಂಗೆಗೆ ಹೋಗ್ತದೆ, ಶಿವಗಂಗೆಯಲ್ಲಿ ಹರಿದಂಥ ನೀರು ಈ ಕಲ್ಯಾಣಿಯನ್ನು ಬರೆದು ಮಾಡೋದಕ್ಕೆ ಬಿಟ್ಟಿಲ್ಲ ಅನ್ನುವಂಥ ವಿಚಾರ ಸತ್ಯವಾದ ಘಟನೆ ಅಂತ ನಾನು ಕೂಡ ಭಾವಿಸಿದ್ದೀನಿ. ಜನನು ನಂಬಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಈ ಸೊಣೆಯಲ್ಲಿ ಸದಾಕಾಲ ನೀರು ತುಂಬಿರ್ತದೆ, ಅದಕ್ಕೆ ಬೇ ದೇವರೇ ಸಾಕ್ಷಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಶಂಕರಲಿಂಗೇಶ್ವರ ದೇವಸ್ಥಾನದ ಮುಂಭಾಗದ ಬಂಡೆಯ ಮೇಲೆ ಎಲ್ಲ ನಾವೆಲ್ಲ ಸ್ನೇಹಿತರು ಸೇರಿದ್ದೀವಿ. ಎಲ್ಲರೂ ಒಂದು ಹಾಡಾಡಿ ಒಂದು ಹಾಡಾಡಿ ಅಂತ ಹೇಳಿದ್ದಾರೆ. ನಾವು ನಾವು ಖುಷಿಗೆ ಅಂತ ಹೇಳಿ ಒಂದು ಹಾಡನ್ನು ಪ್ರಾರಂಭವನ್ನು ಮಾಡೋಣ. ಶರಣು ಶಂಕರ ಶಂಭೋ ಓಂಕಾರನಾಥ ರೂಪ ಮೊರೆಯ ನೀ ಆಲಿಸಿ ಪಾಲಿಸೋ ಸರ್ವೇಶ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯಾರನೇ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಗರಿಯನ, ಭಕ್ತಿಯಂತೆ ಪೂಜೆಯಂತೆ ಒಂದು ಗರಿಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ, ಪಾಪವಂತೆ ಪುಣ್ಯವಂತೆ ಕಾಣೆನಯ್ಯನ. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈದೆ ಒಲುವೆಯಂತೆ ನೀ, ಶುದ್ಧನಾಗಿ ಪೂಜೆಗೈದೆ ಒಲುವೆಯಂತೆ ನೀ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ. ನಾದವಂತೆ ವೇದವಂತೆ ಒಂದು ತಿಳಿಯನ, ನಾದವಂತೆ ವೇದವಂತೆ ಒಂದು ತಿಳಿಯನ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ, ಬೆಂದ ಜೀವನೊಂದು ಕೂಗೆ ಬಂದು ನೋಡೆಯ. ಹರನೇ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸುವೆಯನ್ನು ತಾಳಲಾರೆ ಕಾಪಾಡೆಯ ಹರನೇ ಕಾಪಾಡೆಯ. ಶುದ್ಧನಾಗಿ ಪೂಜೆಗೈದೆ ಒಲುವೆಯಂತೆ ನೀ, ಶುದ್ಧನಾಗಿ ಪೂಜೆಗೈದೆ ಒಲುವೆಯಂತೆ ನೀ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ಶುದ್ಧವೋ ಅಶುದ್ಧವೋ ನಾ ಕಾಣೆ ದೇವನೇ, ನಾದವಂತೆ ವೇದವಂತೆ ಒಂದು ತಿಳಿಯನ. ಏಕೆ ಚಿತ್ತದಿ ನಂಬಿದವರನೇ ಸಾಕು ಸಲಗಿದೆ ಎನ್ನಪ್ಪ, ಏಕೆ ಚಿತ್ತದಿ ನಂಬಿದವರನೇ ಸಾಕು ಸಲಗಿದೆ ಎನ್ನಪ್ಪ, ಲೋಕವನಾಳುವ ದೇವನಿನಾದರೆ ಬೇಟೆಯ ತೋರೋ ಎನ್ನಪ್ಪ, ಲೋಕವನಾಳುವ ದೇವನಿನಾದರೆ ಬೇಟೆಯ ತೋರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತೋರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತೋರೋ ಎನ್ನಪ್ಪ, ಲೋಕವನಾಳುವ ನೀನಪ್ಪ ಬೇಟೆಯ ತೋರೋ ಎನ್ನಪ್ಪ.
ಮುಂದಿನ ಸಂಚಿಕೆಯಲ್ಲಿ
ಕಲ್ಯಾಣಿ ರೂಪದಲ್ಲಿ, ಕೆರೆಗಳ ರೂಪದಲ್ಲಿ ಅವತ್ತಿಗೆ ಚಿಂತಕರ ಚಿಂತನೆಯನ್ನು ಮಾಡಿ ಈ ನೀರನ್ನು ಶೇಖರಣೆ ಮಾಡುವಂಥ ಒಂದು ಮಹಾ ಗುರಿಯನ್ನು ಇಟ್ಕೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ರಿಗೂ ನೀರಿನ ಅವಶ್ಯಕತೆಯೂ ಇತ್ತು. ಅದಕ್ಕೋಸ್ಕರ ಭಗವಂತನ ಕೃಪೆಯಿಂದ ಎಲ್ಲವೂ ಈ ಬೆಟ್ಟದ ಮೇಲೆ ಪ್ರಶಾಂತವಾಗಿ ಎಲ್ರಿಗೂ ಸಿಗುವಂಥ.